ರಾಜ್ಯದಲ್ಲಿ ಹಿಜಾಬ್ ನಿಷೇಧ ವಾಪಸ್ ಪಡೆಯಬಹುದಾ? ಹಿಜಾಬ್ ನಿಷೇಧ ವಾಪಸ್ ಪಡೆಯೋ ಅಧಿಕಾರ ಸರ್ಕಾರಕ್ಕಿದೆಯಾ? ಹಿಜಾಬ್ ನಿಷೇಧ ವಾಪಸ್ ಬಗ್ಗೆ ಕಾನೂನು ತಜ್ಞರು ಏನ್ ಹೇಳ್ತಾರೆ? ನಿನ್ನೆ ಮೈಸೂರಿನಲ್ಲಿ cm siddaramaiah ಹಿಜಾಬ್ ನಿಷೇಧ ವಾಪಸ್ ಅಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜ್ಯದಲ್ಲಿ ಹಿಜಾಬ್ ನಿಷೇಧ ವಾಪಸ್ ಪಡೆಯಬಹುದಾ? ಹಿಜಾಬ್ ನಿಷೇಧ ವಾಪಸ್ ಪಡೆಯೋ ಅಧಿಕಾರ ಸರ್ಕಾರಕ್ಕಿದೆಯಾ? ಈ ಬಗ್ಗೆ ಕಾನೂನು ತಜ್ಞರು ಏನ್ ಹೇಳ್ತಾರೆ? ಹಿಜಾಬ್ ನಿಷೇಧ ವಾಪಸ್ ಅಂತ ಸರ್ಕಾರ ಅಧಿಕೃತವಾಗಿ ಹೇಳಿಲ್ಲ. ಹಿಜಾಬ್ ನಿಷೇಧ ವಾಪಸ್ ಸಿದ್ದರಾಮಯ್ಯನವರ ಹೇಳಿಕೆಯಷ್ಟೇ. Asianet Suvarna News ಗೆ ಹಿರಿಯ ವಕೀಲ BV ಆಚಾರ್ಯ ಅವರು ಮಾತನಾಡಿ ಹೇಳಿದ್ದಾರೆ, ಸರ್ಕಾರಕ್ಕೆ ಹಿಜಾಬ್ ನಿಷೇಧ ಮಾಡುವ ಅಧಿಕಾರ ಹೇಗಿದೆಯೋ ಹಿಜಾಬ್ ನಿಷೇಧ ವಾಪಸ್ ಪಡೆಯುವ ಅಧಿಕಾರವೂ ಇದೆ ಅಂತ ಹೇಳ್ತಾರೆ.
ರಾಜ್ಯದಲ್ಲಿ ಇದೀಗ ಮತ್ತೆ ಹಿಜಾಬ್ ವಿಷಯ ಮುಗಿಲೆದ್ದಿರುವಂಥದ್ದು. ಇವಾಗ ಆಲ್ರೆಡಿ ಹಿಂದಿನ ಸರ್ಕಾರ ಹಿಜಾಬನ್ನು ನಿಷೇಧ ಮಾಡಿತ್ತು ಮತ್ತು ಹೈಕೋರ್ಟ್ನಲ್ಲಿ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಸಮವಸ್ತ್ರ ಸಂಹಿತೆ ಏನಿದೆ ಅದರ ಪ್ರಕಾರ ಸರ್ಕಾರದ ಆದೇಶ ಸರಿಯಾಗಿದೆ ಅಂತಲೂ ಕೂಡ ಹೇಳಿತ್ತು. ಇದೀಗ ಕಾಂಗ್ರೆಸ್ ಸರ್ಕಾರ ಹಿಜಾಬ್ ನಿಷೇಧವನ್ನು ವಾಪಸ್ ತೆಗೆದುಕೊಂಡಿರುವಂಥದ್ದು. ಇದ್ರ ಬಗ್ಗೆ ಮಾತಾಡೋದಕ್ಕೆ, ಕಾನೂನಾತ್ಮಕವಾಗಿ ಏನೆಲ್ಲ ಆಗ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಹಿರಿಯ ವಕೀಲರಾದಂತಹ BV ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನೇ ಒಂದು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಈ ಹಿಂದಿನ ಸರ್ಕಾರ ಹಿಜಾಬ್ ನಿಷೇಧ ಮಾಡಿತ್ತು, ಇದೀಗ ಕಾಂಗ್ರೆಸ್ ಸರ್ಕಾರ ವಾಪಸ್ ತೆಗೆದುಕೊಂಡಿದೆ. ಇದ್ರ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಸರ್?
ಈ ಆದೇಶವನ್ನು ಹಿಂದೆ ಪಡೆದುಕೊಂಡಿದ್ದಾರೆ ಅಂತೇಳಿ ನನಗೆ ಗೊತ್ತಿದ್ದ ಮಟ್ಟಿಗೆ ಇಷ್ಟರವರೆಗೆ ಸರ್ಕಾರ ಆದೇಶ ಏನು ಬರಲಿಲ್ಲ. ಬರೇ ಮುಖ್ಯಮಂತ್ರಿಗಳು ನಾನು ಆದೇಶ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರಂತೆ. ಅದೇನೇ ಇರಲಿ, let us proceed on the footing that ಅದನ್ನು ವಿಡ್ರಾ ಮಾಡಿದ್ರು ಅಂತ ಇಟ್ಕೊಳ್ಳಿ. ಕಾನೂನು ಪ್ರಕಾರ ಒಂದು ಸರ್ಕಾರಕ್ಕೆ ಆದೇಶ ಮಾಡಲಿಕ್ಕೆ ಅಧಿಕಾರ ಇದ್ದರೆ ಅದನ್ನು ಹಿಂಪಡೀಲಿಕ್ಕೆ ಕೂಡ ಅವರಿಗೆ ಅಧಿಕಾರ ಉಂಟು. ಈಗ ಕೆಲವು ಸಮಯದ ಹಿಂದೆ ಈ DK Shivakumar ಅವರ ಕೇಸಿನ ಬಗ್ಗೆ ಕೂಡ ಹಿಂದಿನ ಸರ್ಕಾರ ಒಂದು ಆದೇಶ ಮಾಡಿತ್ತು, ಅದನ್ನು ಕನ್ಸೆಂಟ್ ಕೊಟ್ಟದ್ದು CBI inquiry ಮಾಡಲಿಕ್ಕೆ. ಅದನ್ನು ಈಗ ಅವರು ಹಿಂದೆ ಪಡ್ಕೊಂಡಿದ್ದಾರೆ. ಸೊ ಯಾವಾಗಲೂ ಒಂದು ಕಾಮನ್ ಲಾ ಏನು ಅಂತ ಹೇಳಿದ್ರೆ, ಯಾವ ಅಧಿಕಾರ ನಿಮಗೆ ಒಂದು ಆದೇಶ ಕೊಡಲಿಕ್ಕಿದೆಯಾ ಅದನ್ನು ಹಿಂಪಡೀಲಿಕ್ಕೆ ಸಹ ಇದೆ.
ಓಕೆ, ಅಂದ್ರೆ ಇವಾಗ ಆಲ್ರೆಡಿ ಈ ಕುರಿತಂತೆ ಹೈಕೋರ್ಟ್ ಆದೇಶ ಮಾಡಿತ್ತು. ಅಂದ್ರೆ ಸಮವಸ್ತ್ರ ಸಂಹಿತೆ ಏನಿದೆ ಅಂದ್ರೆ ಯೂನಿಫಾರ್ಮ್ ಪಾಲಿಸಿಗೆ ಕರೆಕ್ಟಾಗಿತ್ತು ಹಿಂದಿನ ಸರ್ಕಾರ ಕೊಟ್ಟಂತ ಆದೇಶ. ಇದು ವಾಪಸ್ ತೆಗೆದುಕೊಂಡ್ರೆ ಯಾವ ರೀತಿ ಒಂದು ನ್ಯಾಯಾಂಗ ನಿಂದನೆ ಆಗುವಂತ ಚಾನ್ಸಸ್ ಇದೆಯಾ? ಮತ್ತೆ ಇದಲ್ದಿರ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಬೇರೆ ಇದೆ, ಏನೆಲ್ಲ ಆಗ್ಬೋದು ಸರ್?
ನ್ಯಾಯ ನಿಂದನೆಯ ಪ್ರಶ್ನೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಸರ್ಕಾರಕ್ಕೆ ಅಧಿಕಾರ ಇದೆ, ಅವರು ಹಿಂದೆ ತಗೊಳ್ಬೋದು. ಬಟ್ the question is, ಇಲ್ಲಿ Karnataka High Court full bench unanimously ಒಂದು ಡಿಸಿಷನ್ ಕೊಟ್ಟಿದೆ. ಈ ಸರ್ಕಾರದ ನಿಲುವು ಏನಿತ್ತು ಆಗ ಅದು ಕರೆಕ್ಟ್ ಅಂತ. ಈಗ ಅದರ ವಿರುದ್ಧವಾಗಿ ಅದನ್ನು ಹಿಂತೆಕೊಳ್ಳುವ ಅಧಿಕಾರ ಅವರಿಗೆ ಇದೆ. ಬಟ್ ಅದರ ಕಾನ್ಸಿಕ್ವೆನ್ಸ್ ಏನಾಗ್ತದೆ ಅಂದರೆ ಹೇಳಿದ್ರೆ, ಈ ಹೈಕೋರ್ಟಿನ ಫುಲ್ ಬೆಂಚ್ ಜಡ್ಜ್ಮೆಂಟ್ನ ಮೇಲೆ ಅಪೀಲ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟಿಗೆ. Supreme Court is seized of the matter. ಎರಡು ಜಡ್ಜಸ್ ವಿಭಿನ್ನ ತೀರ್ಪು ಕೊಟ್ಟು ಅದೀಗ ಲಾರ್ಜರ್ ಬೆಂಚ್ಗೆ ಹೋಗಿ ಅಲ್ಲಿ ಪೆಂಡಿಂಗ್ ಇದೆ. ಇಂಥ ಸಂದರ್ಭದಲ್ಲಿ ಇವರು ಈ ಆದೇಶವನ್ನು ಹಿಂಪಡೆದುಕೊಂಡದ್ರಿಂದ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಈ ಸುಪ್ರೀಂ ಕೋರ್ಟಿಗೆ ಯಾರೆಲ್ಲ ಹೋಗಿದ್ದಾರೆ ಅವರು ತಮ್ಮ ಅಪೀಲನ್ನು ನಾವು ಹಿಂದೆ ತಗೊಳ್ತೇವೆ ಅಂತ ಹೇಳಿದರೆ ಸುಪ್ರೀಂ ಕೋರ್ಟ್ ಸರಿ, ಅಪೀಲ್ ಮಾಡಿದವರಿಗೆ ಅದನ್ನು ಹಿಂತೆಗೊಳ್ಳಿಕ್ಕೆ ಅಧಿಕಾರ ಉಂಟು, ಅವರು ಮಾಡಿದ ಅಪೀಲನ್ನು ಡಿಸ್ಮಿಸ್ ಮಾಡಬಹುದು.
ಏನಿದಿಷ್ಟು ಹಿರಿಯ ವಕೀಲರಾದಂತಹ ಬಿ ವಿ ಆಚಾರ್ಯ ಅವರ ಒಂದು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ನವೀನ್ ಪೂಜಾರಿ ಜೊತೆ ಚೇತನ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.